ಸಾಧನೆಗಳನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಸುಮಾರು 25 ಸರ್ಕಾರಿ ಆದರ್ಶಗಳನ್ನು ಮಾಡಿಸಿದ್ದೇವೆ, ಒಂದು ಎರಡು ಮಾಡಿಲ್ಲ. ಸುಮ್ಮನೆ ಒಂದು ಸೂಚ್ಯವಾಗಿ ಹೇಳ್ತೇನೆ, ಹೆಣ್ಮಕ್ಳು ಇಲ್ಲಿ ಕುತ್ಕೊಂಡಿದ್ದೀರ, 18 ವರ್ಷದ ನಿಮ್ಮ ಮಕ್ಕಳನ್ನ ಕೇರ್ ಮಾಡಲಿಕ್ಕೆ ಮಕ್ಕಳ ಆರೈಕೆ ರಜೆ ಎನ್ನುವಂಥದ್ದನ್ನು ತಗೊಂಬಂದ್ರು. ನೀವ್ಯಾರು ರಿಕ್ವೆಸ್ಟ್ ಮಾಡಲಿಲ್ಲ. 6 ತಿಂಗಳು ರಜೆ ಅಂದ್ರೆ ಒಬ್ಬೊಬ್ಬರಿಗೆ ಇವತ್ತು 1 ಲಕ್ಷ ಸಂಬಳ ಇದ್ರೆ 6 ಲಕ್ಷ ರೂಪಾಯಿ ಸಂಬಳ ಸರ್ಕಾರ ನಿಮ್ಮನ್ನ ಮನೇಲಿ ಕೂರಿಸಿ ಕೊಡುತ್ತೆ ರೀ, ಮನೇಲಿ ಕೂರಿಸ್ಕೊಡುತ್ತೆ. ಒಳ್ಳೇದಲ್ವಾ ಇದು ನಿಮ್ಗೆ? ಒಳ್ಳೆ ಯೋಚನೆ ಅಲ್ಲೇನ್ರಿ? ಇವತ್ತು KJD ನೀವು ಕೋಲಾರಕ್ಕೆ ಹೋಗ್ಬೇಕಿತ್ತು, 40 ವರ್ಷ ಆಗಿರ್ಲಿಲ್ಲ ರೀ. ನಾನು ಬೆನ್ನತ್ತಿ ಬೆನ್ನತ್ತಿ 2 ವರ್ಷದಲ್ಲಿ 2023 ಲಾಂಚ್ ಮಾಡಿ ಇವತ್ತು KJD online ಮಾಡಿಸಿದ್ದೇವೆ. ಮೊಬೈಲಲ್ಲಿ ಕುತ್ಕೊಂಡು ನೀವು ನೋಡ್ಬೋದು, ಬ್ಯಾಲೆನ್ಸ್ ನೋಡ್ಬೋದು, ಲೋನ್ ಅಪ್ಲೈ ಮಾಡ್ಬೋದು, ತಗೊಳ್ಬೋದು. GPF online system ತಂದಿದ್ದೇವೆ, ಬ್ಯಾಲೆನ್ಸ್ ಶೀಟ್ ನೋಡ್ಬೋದು. ಸೊ ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಯಾಕೆ ಇಷ್ಟು ವರ್ಷ ಇದೆಲ್ಲ ಆಗಿರ್ಲಿಲ್ಲ, ಫೆಸ್ಟಿವಲ್ ಅಡ್ವಾನ್ಸ್ ಯಾಕೆ ಜಾಸ್ತಿ ಆಗಿರ್ಲಿಲ್ಲ, ಯೋಚನೆ ಮಾಡ್ಬೇಕಲ್ಲ. ಯಾರಾದ್ರೂ ನೌಕರ ಮೇಲೆ ದೂರ್ ಬರೆದ್ರೆ ತನಿಖೆ ಮಾಡಿ ಸಸ್ಪೆಂಡ್ ಮಾಡ್ತಾ ಇದ್ರು. ಇವತ್ತು ಯಾವುದೇ ಬೇಸ್ಲೆಸ್ ಪಿಟಿಷನ್ಸ್ಗಳ ಮೇಲೆ ತನಿಖೆ ಮಾಡಬಾರ್ದು ಅನ್ನುವಂಥ ಆದೇಶ ಮಾಡಿಸಿದ್ರಲ್ಲ, ಇದೆಲ್ಲ ಅಷ್ಟು ಸುಲಭ ಅಲ್ಲ. ಸಾಕಷ್ಟು ಕೋವಿಡ್ ಟೈಮಲ್ಲಿ ನಿಮ್ದೆಲ್ಲ 40% ಸಂಬಳ ಹಿಡಿಲಿಕ್ಕೆ ಸರ್ಕಾರ ಯೋಚನೆ ಮಾಡ್ತಾರೆ. ನಾನು ಯಡಿಯೂರಪ್ಪನವ್ರ ಜೊತೆ ಜಗಳ ಮಾಡಿಕೊಂಡು ಒಂದು ಸಿಂಗಲ್ ಪೈ ಹಣವನ್ನು ನಮ್ಮ ನೌಕರದು ಹಿಡಿಲಿಕ್ಕೆ ನಾನು ಬಿಡ್ಲಿಲ್ಲ. ಅವತ್ತು ಹಿಡಿದಿದ್ರು ಒಬ್ಬೊಬ್ರದ್ದು 3, 4, 5 ಲಕ್ಷ ರೂಪಾಯಿ ಹಣ ಒಬ್ಬೊಬ್ರದ್ದು ಹೋಗ್ತಾ ಇತ್ತು. ಮತ್ತೆ ನೀವು ನಮ್ಗೇನು ದುಡ್ಡೇ ಕೊಡ್ಲಿಲ್ಲಲ್ಲ ಯಾರು. 6 ಲಕ್ಷ ರೂಪಾಯಿ ಅಲ್ಲಿ ಕೊಟ್ವಿ. ಫೆಸ್ಟಿವಲ್ ಅಡ್ವಾನ್ಸ್ 25,000 ಬಡ್ಡಿ ರಹಿತ, ಈಗ ಅದನ್ನ 50,000 ಮಾಡ್ಲಿಕ್ಕೆ ಹೊರಟಿದ್ದೇವೆ. ಕೋವಿಡ್ ಸಂದರ್ಭದಲ್ಲಿ 3-4 ಲಕ್ಷ ಆಯ್ತು. ಆಮೇಲೆ ಟೀಚರ್ಸ್ಗೆ 15 CL ಇತ್ತು, 10 CL ಅನ್ನ ಸರ್ಕಾರ ಮಾಡ್ತು. ಅದೇ ವರ್ಷ ಹೋರಾಟವನ್ನು ಮಾಡಿ ಕ್ಯಾಬಿನೆಟ್ ತಂದು ಅದೇ ವರ್ಷ 15 CL ಉಳಿಸೋ ಕೆಲಸ ಮಾಡಿದ್ವಿ. ಹೊಡೀರಿ ಚಪ್ಪಾಳೆನಾ? ಟೀಚರ್ಸ್ ತಾನೇ ಅಲ್ಲ ನೀವು? ಅಲ್ಲ, ಕೇಳಿಸ್ತದೆಯಾ ಇಲ್ವೋ ನಾನು ಮಾತಾಡೋದು? ಅಲ್ಲ ಹೇಳಿ, ನನಗೆ ಕ್ಲಿಯರ್ ಆಗ್ತಾ ಇಲ್ಲ. ಇವ್ರು ಬೇರೆ ಲೈಟ್ ಬಿಟ್ಟಿದ್ದಾರೆ, ನಿಮ್ಮ ಮುಖ ಕಾಣ್ತಾ ಇಲ್ಲ ನನಗೆ. ಆ ಕಡೆ ತಿರುಗಿಸೋಣ ಅವ್ರಿಗೆ. ಸೊ ಹಾಗಾಗಿ ಟೀಚರ್ಸ್ಗೆ 5 CL. ನಿಮ್ಗೆ ಡಿಸೆಂಬರ್ ನವೆಂಬರ್ ಬಂತಂದ್ರೆ ಹಬ್ಬನ ಹಬ್ಬ ಲೆಕ್ಕ ಮಾಡ್ತಾನೆ ಇರ್ತೀರ. ಅಟೆಂಡೆನ್ಸ್ ತೆಗೆದು ನೋಡಿದ್ರು ಕೂಡ ಐದೇ ಇರುತ್ತೆ, ಉಳಿಸ್ಕೊಂಡಿರ್ತೀರ ಇದು. ಯಾಕಂದ್ರೆ ನಮ್ಮ ಮನೆಯವರು ಟೀಚರ್ ಅದನ್ನೇ ಹೇಳ್ತಿರ್ತಾರೆ, ಅವಾಗ ಅವರು ಅದನ್ನೇ ಹೇಳ್ತಿರ್ತಾರೆ. ಏ CL ಹಾಕೊಂಡ್ರೆ ಇಲ್ಲ ನೀವು ಉಳಿಸ್ಕೊಳ್ಬೇಕು, ಕೊನೆಗೆ ಬೇಕು ಅಂತ ಹೇಳಿ. ಸಿಂಪಲ್ ಅಲ್ಲ, ಇಷ್ಟೇ. ಯಾಕಾಗಿರಲಿಲ್ಲ, ಈಗ ಯಾಕಾಯ್ತು? ಇವತ್ತು ತಾವೆಲ್ಲ 7 ಪೇ ಕಮಿಷನ್ ತಗೊಳ್ತಾ ಇದ್ರೆ ಹ್ಯಾಂಡ್ಸಮ್ ಸ್ಯಾಲರಿ ಎಲ್ರಿ ಇತ್ತು. ಇವತ್ತು ಹೈಸ್ಕೂಲ್ ಟೀಚರ್ಸ್, ನಮ್ಮ ಫ್ರೆಂಡ್ ಒಬ್ಬ ಸಿಕ್ಕಿದ ಮನೆ ಹೇಳ್ತಿದ್ದ, 1,20,000 ರೂಪಾಯಿ ಸಂಬಳ ಹೈಸ್ಕೂಲ್ ಟೀಚರ್. ಗಂಡ ಹೆಂಡತಿ ಇಬ್ರು ಇದ್ದಾರೆ, 2,40,000 ದುಡ್ಡೆಲ್ಲಪ್ಪ ಇಡ್ತೀಯ ಅಂತ ಕೇಳ್ದೆ ನಾನು. ಯೋಚನೆ ಮಾಡ್ಬೇಕಲ್ಲ, ಎಷ್ಟೋ ಜನ ಖುಷಿ ಪಡ್ತಾ ಇದ್ದಾರೆ ಸರ್ ಇವತ್ತು. ಹ್ಯಾಕ್ ಸಾಧ್ಯ ಆಯ್ತು? ಇವತ್ತು ಹ್ಯಾಂಡ್ಸಮ್ ಸ್ಯಾಲ್ರಿ, ಒಳ್ಳೆ ಸ್ಕೇಲ್ ಜಾಸ್ತಿ ಆಯ್ತು ಈ ಸಲ.
ಹಾಗಾಗಿ ಮ್ಯಾಕ್ಸಿಮಮ್ ಇವತ್ತು ನಮ್ಗೆ ಕಡಿಮೆ ಸಂಬಳಪ್ಪ, ಜೀವನ ಮಾಡೋಕ್ ಕಷ್ಟ, ಸಾಧ್ಯ ಇಲ್ಲ. IR ಕೊಡ್ಬೇಕಾದ್ರೆ ಕೊಡೋದಕ್ಕೆ ಆಗಲ್ಲ ಅಂತ ಕೂತಿದ್ರು. ಕೊನೆಗೆ 7% ಇಂದ 17 ತರಲಿಕ್ಕೆ ನಾನು ಇಡೀ ರಾತ್ರಿ ಊಟ ಮಾಡಿಲ್ಲ ಅವತ್ತು, ಗೊತ್ತಾ? ಇಡೀ ರಾತ್ರಿ ಊಟ ಮಾಡಿಲ್ಲ. ನೀವು ಆರಾಮ ಮಲ್ಕೊಂಡ್ಬಿಟ್ಟಿರ್ತೀರ. ನೀವು 3 ಗಂಟೆ 20 ನಿಮಿಷಕ್ಕೆ ಮುಖ್ಯಮಂತ್ರಿಗಳು ಜಗಳ ಮಾಡಿ ಆಚೆ ಬರ್ತೀನಿ. 1-3-2023ರಂದು ರಾತ್ರಿ 3 ಗಂಟೆ ಜಗಳ ಮಾಡ್ಕೊಂಡೆ ಸ್ಟ್ರೈಕ್ ಮಾಡುವಾಗ ನೋಡ್ಕೊಳ್ತೀನಿ ಅಂತ. ನಾನು ಸಸ್ಪೆಂಡ್ ಮಾಡಿದ್ರೆ ನಾನು ಏನ್ ಮಾಡ್ಬೇಕು? ನೀವೇನೋ ಆರಾಮ ಇರ್ತೀರಾ. ನಾನು ಡಿಸ್ಮಿಸ್ ಮಾಡ್ಬಿಟ್ರೆ ಏನ್ ಮಾಡ್ಬೇಕು? ಈಗ ಅರ್ಥ ಮಾಡ್ಕೊಂಡು ಚಪ್ಪಾಳೆ ಹೊಡೆಯಕ್ಕೆ ಸ್ಟ್ರೈಕ್ ಮಾಡ್ತೀರಾ? ಇನ್ನು ಬೇರೆ ಕಥೆ ಏನು ಅಂತ ಯೋಚನೆ ಮಾಡ್ಬೇಕು. ಸೊ ಹಾಗಾಗಿ ಸರ್ಕಾರದ ಮುಂದೆ ಅಷ್ಟು ಸುಲಭ ಅಲ್ಲ. ಅಯ್ಯರು ಸರ್ ಒಂದು 7% 10% ಕೊಡಿ ಸರ್, ಇವ್ರು ಹೆಂಗೋ ಮ್ಯಾನೇಜ್ ಮಾಡ್ತೀನಿ, ಜಗಳ ಮಾಡಿಸ್ತೀನಿ, ನಾನು ಹೆಂಗೋ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ರೆ ಒಬ್ಬೊಬ್ರಿಗೆ 7% ಕಡಿಮೆ ಆಗಿದ್ರೆ ಇವತ್ತಿನ ಪರಿಸ್ಥಿತಿ ಏನು?